ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಂತೂ ಸೂಪರ್ ಆಗಿದ್ದೀನಿ. Welcome to our channel Shri vlogs village life Kannada. ಇವತ್ತು ಬಸವ ಜಯಂತಿ ಐತೆ ನೋಡ್ರಿ ಫ್ರೆಂಡ್ಸ. ನಮ್ಮ ಕಡೆ ಎಲ್ಲ ಅಕ್ಕಿತ್ತಿ ಅಕ್ಕಿತ್ತಿ ಅಂತಾರ್ರಿ. ಇವತ್ತು ನಾವು ಹೊಸ ಮನ್ಯಾಗ ಹಾಲು ಉಕ್ಸಾರದೀವ್ರಿ. ಬರ್ರಿ, ಮುಂದೆ ಏನೇನು ಆಕತ್ ನೋಡೋಣಂತ. ಹಂಗೆ ಇವತ್ತು ನಮ್ಮಲ್ಲಿ ಜಗ್ಲಿನೂ ಕಟ್ಟವ್ರದಾರ್ರಿ. ಇವಾಗ ಅಕ್ಕಿ ಹಾಕೇನಿ ನೋಡ್ರಿ, ಅಕ್ಕಿ ಹಾಕೇನಿ. ಮೊಸರನ್ನ ಮತ್ತು ಆಂಬ್ಲಿಗೆ ರೆಡಿ ಆತು ನೋಡ್ರಿ ಜಗಲಿ ಕಟ್ಲಕ್ಕ. ಇವು ಶ್ರೀಗಂಧದ ಕಟ್ಟಿಗೆ ನೋಡ್ರಿ. ಇದು ಬಾನ್ರಿ.
ಇದು ಕಾಣಿಸ್ಬೇಕ. ಹಿಡಿ.
ಕಾಗದ ತರ.
ಸರಿ, ಇದು ಸರಿ ಸರಿಯಾಗಿ ಎಲ್ಲಿ ಹಾಕೋದು?
ಆಕಳನ ಒಳಗೆ ಒಯ್ಯಕ್ಕೆ ಎಷ್ಟು ಪ್ರಯತ್ನ ಪಟ್ಟರು ಬರ್ವಾತಾಗಿತ್ರಿ. ಅದಕ್ಕೆ ಮೇವನ ಹೋದಾರ. ಅವ ಅಲ್ಲಿ ಪೂಜೆ ಮಾಡ್ರಿ, ಆರತಿ ಬೆಳಗ್ರಿ ಅಂತ ಹೇಳಾಕತ್ಯಾರ ನೋಡ್ರಿ. ನಾವು ಪೂಜೆ ಮಾಡಕತ್ತಿದ್ವಿ ಅಲ್ಲಿ ಒಳಗೆ. ಪೂಜೆ ಮಾಡಿ ಆರತಿ ಬೆಳಗಿ ಎಷ್ಟು ಮುಸ್ರಿ ಇಟ್ರೂ ಏನು ಮಾಡ್ರು ಬರ್ವಾತಾಗಿತ್ರಿ. ಅದಕ್ಕೆ ಮೇವನ ಇಟ್ಬಿಟ್ಟಾರ ನೋಡ್ರಿ. ಮೇವ ಥರನ ಬತ್ರಿ ಅದು ಒಳಗೆ.
ಒಳಗೆ ಬಂದ ಹೆಂಡಿನೂ ಹಾಕಿತ್ರಿ ಮತ್ತು ಗೋಮಂತ್ರಿನೂ ಹಾಕಿತ್ರಿ. ಎಲ್ಲ ಒಳ್ಳೇದಾಗುತ್ರಿ, ಇನ್ನು ಮುಂದೆ ಹಾಕ್ಬೇಕಂತ್ರಿ ಅದು. ಇವತ್ತು ನಮ್ಮ ಅಪ್ಪು ದನಗಳಿಗೆ ಬಣ್ಣ ಹಚ್ಚಕತ್ತಾನ ನೋಡ್ರಿ.
ಬಾ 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 ಬರಕ್ಕೆ ಮುಂದೆ ಬಾ.
ಹಾಂ, ಹಚ್ಚ.
ಹಾಂ.
ನೋಡ್ರಿ, ನಮ್ಮ ಅಪ್ಪು ಹಚ್ಚಕತ್ತೇನೆ ನೋಡ್ರಿ.
ಹ್ಞೂ, ಹಚ್ಚಿನ ಒಂದು ಎರಡು ಸರ್ತಿ.
ಆತ್ ನೋಡ್ರಿ ಬಣ್ಣ ಹಚ್ಚೋದು.
ಎಲ್ಲ ತೋರ್ಸ್ಕೊಂಬರ್ತೀನಿ, ಎಲ್ಲದಕ್ಕೂ ಹಚ್ಚೀನಿ.
ಹ್ಞೂ. ಈ ಆಕಳ ಮಗಳು ನೋಡ್ರಿ ಇದು. ಅಲ್ಲಿ ಹೋರಿಗಳ್ದಾವ ನೋಡ್ರಿ.
ನಮ್ಮ ದನಗಳು ಏನೇನು ಅದಾವ ಅಂತ ಹೇಳಿ ಇದ್ರೊಳಗೆ ಈ ವಿಡಿಯೋದಾಗ ಗೊತ್ತಾಗ್ತೈತೆ ನೋಡ್ರಿ ಫ್ರೆಂಡ್ಸ್ ನಿಮಗೆ. ಇದು ನಮ್ಮ ಎಮ್ಮಿ ರೀ. ಇದು ನಮ್ಮ ಔಷಧಿಗಳ ಎಮ್ಮಿ. ನಮ್ಮ ದೊಡ್ಡಿ ನೋಡ್ರಿ. ಏ, ಈ ಕಡೆ ನೋಡಿ ದೊಡ್ಡಿ. ಆಯ್ ದೊಡ್ಡಿಯ, ನೋಡಿಲ್ಲ, ಈ ಕಡೆ ನೋಡ್ಲಾ? ಇಲ್ಲ ನೋಡು. ಏ ದೊಡ್ಡಿ, ಇಲ್ಲಿ ನೋಡಿಲ್ಲಿ. ಹಾಂ, ನೋಡ್ರಿ, ಹಿಂಗೆ ನೋಡುವ ನಮ್ಮ ದೊಡ್ಡಿ ಅಂದ್ರ. ನೋಡ್ರಿ ಫ್ರೆಂಡ್ಸ್, ಇವತ್ತು ಅಕ್ಕಿತಿ ಬಸವ ಜಯಂತಿ, ಬಸವ ಜಯಂತಿ ರೀ ಇವತ್ತು. ಸೊ ಬಸವ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ನಮ್ಮ ಆಯಿ ಬಂದ್ರ ನೋಡ್ರಿ. ಅವ್ವ ಬಂದಾರಂದ್ರೆ ಯಾರಿಗಾಗಲಿ ಮಾತಾಡೋದು ಹೆಚ್ಚು ಇದ್ದೇ ಇರ್ತೈತ್ರಿ. ಅದಕ್ಕೆ ನಮ್ಮವ್ವ ಆಯಿ ಸಂಗಟ ಮಾತಾಡ್ಕೊತ ಕೂತಾರ ನೋಡ್ರಿ. ಹುಗ್ಗಿ ಕುದೈತಿ ನೋಡ್ರಿ. ಇದಕ್ಕಿನ್ನ ಬೆಲ್ಲ, ಹಾಲ ಎಲ್ಲ ಹಾಕೋದೈತ್ರಿ. ಎಲ್ಲ ರೆಡಿ ಆಗ
ರೆಸಿಪಿ ಸೇವ್ ಮಾಡ್ಕೊಳಕ್ಕಾಗಿಲ್ರಿ, ಸಾರಿ.
ಇದು ಸಂಜಿಗಳೇ ನೋಡ್ರಿ ಫ್ರೆಂಡ್ಸ್. ಇವ ಶ್ರೀಗಂಧದ ಕಟ್ಟಿಗೆದಾವ್ರಿ. ಎಷ್ಟು ಚಂದ ಉರಿ ಹತ್ತೈತಿ ನೋಡ್ರಿ. ಇವತ್ತು ಹಾಲು ಉಕ್ಷಿ ಲಕ್ಷ್ಮೀ ಪೂಜೆ ಮಾಡೇವಲ್ರಿ ಫ್ರೆಂಡ್ಸ್. ಅದಕ್ಕಾಗಿ ಶಾವ್ಗಿ ಬಾನ ಮಾಡಿ ಮತ್ತು ಜಗಲಿನೂ ಇವತ್ತು ಕಟ್ಟ್ಯಾರ್ರಿ.
ಹೊಸ ಜಗಲಿ ಇವತ್ತ ಕಟ್ಟ್ಯಾರಿ. ಇವತ್ತ ಬಸವ ಜಯಂತಿ ನೋಡ್ರಿ. ಇವತ್ತ ಚಲೋ ದಿನ ಐತಿ ಅಂತ ಹೇಳಿ ಇವತ್ತ ಕಟ್ಟ್ಯಾರ್ರಿ. ಅದಕ್ಕಾಗಿ ಹೊಸ ಜಗಲಿಗೆ ಹಾಲು ಉಕ್ಕಿಸಿ ಶಾವ್ಗಿ ಬಾನ ಹಿಡಿಯಾರ್ದೈತಿ ನೋಡ್ರಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಇದು ಬೆಳ್ಳಿದ್ ನೋಡ್ರಿ. ನಮ್ಮ ಮಮ್ಮಿ ತವ್ರ ಮನೆಯವ್ರು ತಂದಾರ್ರಿ ಇದನ್ನು. ಬೆಳ್ಳಿ ಲಕ್ಷ್ಮಿ ಮುಖ. ಜ್ಯುವೆಲರಿ ಎಷ್ಟು ಚೆನ್ನಾಗಿದೆ, ನೆಕ್ಲೆಸು. ಬಸವಣ್ಣವ್ರ ಫೋಟೋ ಎಷ್ಟು ಚಂದ ಐತಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಲಕ್ಷ್ಮಿ ಫೋಟೋ ನೋಡ್ರಿ. ಶ್ರೀಗಂಧದ ಕಟ್ಟಿಗೆಲೆ ಎಷ್ಟು ಚಂದ ಉರಿ ಹತ್ತೈತ್ರಿ.
ಹರ್ಯಾಗ ಹಾಲು ಉಕ್ಕಿಸಿದ ಒಲಿ ಮ್ಯಾಗನ ಚಂಜಿಗಳೇ ಶಾವ್ಗೆ ಬಸ್ಬೇಕಂತ ಹೇಳಿ ಬೋಗನ್ಯಾಗ ನೀರು ಹಾಕಿಟ್ಟೇನ್ರಿ. ಶಾವ್ಗೆ ಆಗಾನ ಶಾವ್ಗೆ ಬಾನ ಹಿಡಿದ್ರಿ. ಈ ವ್ಲಾಗ್ನ ಇಲ್ಲೇ ಮುಗ್ಸಾಕತ್ತೇನೆ ರೀ. Please like, share, comment. Thank you for.